ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ ಮೂವತ್ತ್ನಾಲ್ಕು ವರ್ಷ.
Mysore ಇಗೆ ಬಂದು ಈ ಜೀವನ ಶುರು ಮಾಡುವಾಗ ನಮ್ಮ ಹತ್ರ ಏನೂ ಆ ಥರದ್ದಿಲ್ಲ. ಆದರೂ ಸರಿಯಾಗಿ ಬಂದು ಭಾಳ ಕಷ್ಟದಲ್ಲಿದ್ದ ಕಾಲದಲ್ಲೂ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳರ ಕಾಲದಲ್ಲೂ ನಾನು ಊಟ ಮಾಡಿದ್ಮೇಲೆ ಅವಳೇನಾದ್ರು ಒಂಚೂರು ಊಟ ಮಾಡುವಾಗ ಅದರಲ್ಲಿ ಒಂದು ಸಣ್ಣದು ಕೆಳಗಡೆ ಒಂದು ನಾಯಿಗೆ ಹಾಕ್ತಾಯಿದ್ಲು. ಸೊ ಹಾಗಾಗಿ ಬೆಳೆದು ಬಂದಿದ್ದು. ಕೊನೆಗೆ ನಾವು ಈ ಜಾಗಕ್ಕೆ ಯಾಕೆ ಬಂದು ಅಂದರೆ because of animals. ನಾವು ಸಿಟೀಲಿದ್ದವರು, ನಾವು ಸಿಟೀಲಿ ಏನೂ ಅಲ್ಲಿ ಏನೂ ಮಾಡ್ಕೊಳ್ಳಿಲ್ಲ. ಇಪ್ಪತ್ತು ವರ್ಷದ ಹಿಂದೆ ಈ ಜಾಗಕ್ಕೆ ಬರುವಾಗ ಇದು ಏನೂ ಯಾರೂ ಬಂದು ನಿಲ್ಲದೇ ಇರುವಂಥ ಭಾಳ ಗೌ ಅಂತ ಇತ್ತಿಲ್ಲಿ ಒಂದು ಮನೆಗಳು. ಈಗಲೂ ಇಲ್ಲ ಮನೆ, ಆದರೂ ಊರು ಬೆಳೆದಿರಲಿಲ್ಲ. ಆಗ ಬಂದಿದ್ದೆ ಯಾಕಂದರೆ ಪ್ರಾಣಿಗಳು, ಸೊ ನಮ್ಮ ಹತ್ರ ನಾಯಿಗಳು ಅದು ಇದು ಅಂತ. ಇಲ್ಲಿಗೆ ಬಂದ ಮೇಲೆ ನಮ್ಮ ತೆಕ್ಕೆಗೆ ಕೋತಿಗಳು ಬಂದವು. ಕೋತಿಗಳು ಯಾಕೆ ಬಂದವು? ನಮ್ಮದು ಇಲ್ಲಿ ಏನೂ ಇಲ್ಲ, ಗಿಡ ಮರ ಎಲ್ಲ ಬಂದು ಶುರುವಾಗಿ ಅದ್ರದ್ದು ಫಲ ಎಲ್ಲ ನಾವು ತಿನ್ನೋಕೆ ಶುರು ಮಾಡಿದಾಗ ಒಂದಿನ ಕೋತಿಗಳು ಬಂದವು. ಓಡಿಸೋದಕ್ಕೆ ನೋಡೋದು, ಓ ಕೊನೆಗೆ ಅಂದ್ಕೊಂಡು ಏನು ಇಬ್ಬರೂ ಎಲ್ಲೂ ತಿನ್ನೋಕ್ಕೇನಿಲ್ಲ. ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ಅವರು ಯಾವುದು ಹಣ್ಣಿನ ಮರ ಏನೂ ಇಲ್ಲ, ಜನ ಎಲ್ಲ ಹೊರಗಡೆಯಿಂದ ಬಂದು ಜಾಗಗಳನ್ನು ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬೇರೆ ಇದು ಬೆಳೆ ಬಂದರೂ ಅವರೇನು ಕೋತಿಗಳು ತಿನ್ನೋಕೆ ಬಿಡ್ತಾವ ಇಲ್ಲ. ಹಾಗಾದರೆ ಇದು ಇದ್ದಿದ್ದು ನಾವು ಯಾಕೆ ಇಷ್ಟು ತಿನ್ನೋದು? ನಮ್ಮ ಹತ್ರ ಬಂದು ಅಷ್ಟೂ ಯಾವುದೋ ಹಣ್ಣು ಹಂಪಲುಗಳನ್ನು ನಾವು ಅಷ್ಟು ತಿನ್ನೋಕ್ಕಾಗುತ್ತಾ?
ಅಲ್ಲ, ಎಲ್ರಿಗೂ ಕೊಡ್ತಾ ಇದ್ವಿ ನಾವು, ಹೊಟ್ಟೆ ತುಂಬಿರೋರು.
ಎಲ್ಲರೂ ಕೊಡ್ತಾಯಿದ್ವು ಆಗ. ಆಗ ಜೋಳ ಎಲ್ಲ ಬೆಳೆದಿದ್ದೆ ನಾನಿಲ್ಲಿ, ಮುಸ್ಕಿನ ಜೋಳ ಬೆಳೆದಿದ್ದೆ. ಮೂಟೆ ಮೂಟೆಗಟ್ಟಲೆ ಕಲಾಮಂದಿರಕ್ಕೆ ತೊಗೊಂಡೋಗಿ ಎಲ್ರಿಗೂ ಹಾಗೇನೆ ಹಂಚಿದ್ದೆ. ಆದರೆ ಆಮೇಲೆ ಅಂದ್ಕೊಂಡು ಹಂಚಿದ್ದು ಯಾರಿಗೆ?
ಬಾಳೆ.
ಹೊಟ್ಟೆ ತುಂಬಿದವರಿಗೇನೆ ಹಂಚೋದು ನಾವು.
ಹ್ಞೂ
ಮನೆಗೆ ಈಗ ಬಂದರು ಒಂದು ತೆಂಗಿನಕಾಯಿ ಅದು ಇದು ಫಲ ಇಟ್ಟು ಕೊಡೋದು ಯಾರಿಗೆ? ಯಾರೋ ಒಬ್ಬ ಇವನಿಗೆ ಕೊಡ್ತೀವಿ, ಇಲ್ಲ ಆ ಥರದ ಮನಸ್ಸು ಬೇಡ, ಪ್ರಾಣಿಗಳು ತಿನ್ನಲಿ ಅಂದ್ಕೊಂಡು ಬಿಟ್ಟು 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 ಒಂದು ಸ್ಕೂಟ್ರಲ್ಲಿ ಎಲ್ಲ ಅಂಗಡಿಗಳಿಗೆ ಹೋಗಿ ತರ್ತಾ ಇದ್ದೆ. ಮನುಷ್ಯ ಸ್ವಾರ್ಥ ಸ್ವಾರ್ಥ ಸ್ವಾರ್ಥ. ಈಗ ನಾನು, ನನ್ನ ಮಗ, ನನ್ನ ಮೊಮ್ಮಗಳು ಹೀಗೇನೆ ಈ ಸ್ವಾರ್ಥವನ್ನು ಕಳೆದು ಇನ್ನೂ ಸ್ವಲ್ಪ ನಾವು ವಿಶಾಲವಾಗಿ ಯೋಚನೆ ಮಾಡೋದಕ್ಕೆ ಸಾಧ್ಯತೆ ಅವುಗಳಿಂದ ನಾವು ಕಲಿತು ಹೊರತು ನಾವಂತೂ ಅವುಗಳಿಗೆ ಏನೂ ಕಲಿಸಲಿಲ್ಲ. ನಾ ಅವುಗಳಿಂದ ನಾವು ಕಲಿತಾ ಇದ್ದೀವಿ ಎವ್ರಿ ಡೇ. ಅದು ಆ ಖುಷಿ ಬೇರೆ, ಮತ್ತು ಎಷ್ಟೋ ಕಲಿಯುವಂಥದ್ದು ತುಂಬ ಇದೆ ಪ್ರಾಣಿಗಳಿಂದ. ಅದಕ್ಕಾಗಿ ಈಗ ಇನ್ನೊಂದೇನು, ನಮ್ಮಲ್ಲಿ ನಾಯಿಗಳು, ಬೆಕ್ಕು, ಕೋತಿ, ಕಾಡು ಬೆಕ್ಕು ಎಲ್ಲನೂ ಫ್ರೆಂಡ್ಲಿ ಆಗಿದ್ದಾವೆ.
ಹ್ಞೂ
ಅದೇನಾದರೂ ಇದ್ದರೆ ಮನುಷ್ಯರಲ್ಲಿ ಮಾತ್ರ ಹೊಟ್ಟೆ ಕಿಚ್ಚು ಒಂಥರ ಇದು ಎಲ್ಲ ಬಿಟ್ಟರೆ ಅವುಗಳೆಲ್ಲ ಅದಿಲ್ವೇ ಅಲ್ಲ. ಮುಗ್ಧತೆ ಎಷ್ಟಿದೆ ಪ್ರಾಣಿಗಳಲ್ಲಿ, ಹಾಗೆ ಮಾಡ್ತಾ ಬಂದು ಅದು ನಮ್ಮ ಜೊತೆಯಲ್ಲಿ ಸೇರ್ಕೊಂಡು ಸೇರ್ಕೊಂಡು ಬಂತು.
ಈ ನಾಯಿ ಒಳ್ಳೆ ಬೇ ಒಂಥರ ಬೇಟೆ ಬೇಟೆ ನಾಯಿ ಅನ್ನೋದಕ್ಕಿಂತ ಈ ಕೋತಿ ಗೀತಿನ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ.
ಕಷ್ಟವಾಗಿ ಬರೋಬರಿ ಆರೂವರೆ ಏಳಾಯ್ತು.
ಕೋತಿನ ಓಡಿಸೋದು ಓಡಿಸೋದು ಈ ಜಗ್ಲಿಗೆ ಬರ್ದಿದ್ದಂಗೆ ಕೊಳೆ ಮಾಡಿ ನಾವೇನು ಎಲ್ಲಿ ಬರಬೇಡಿ ಅಂತ ಹೇಳ್ತೀವೋ ಕೋತಿಗಳಿಗೆ, ಈ ಗಿಡ ಮುಟ್ಟಿದ್ರೆ ಬೈತೀವಿ, ಒಳ್ಳೊಳ್ಳೆ ಕರ್ಬೇವಿನ ಗಿಡ ಮುಟ್ಟಿದ್ರೆ ಬೈತೀವಿ, ಅದನ್ನೆಲ್ಲ ಗೊತ್ತು.
ಬಂದು ಶಾಸ್ತ್ರ ಈ ಥರ ಕಷ್ಟ ಮಾಡ್ತಾನ ಹಾಂ
ಅದಕ್ಕೆಲ್ಲ ನಾವೇನು ಬೈತೀವಿ ತಾನು ಬೈಯುತ್ತೆ ಅದಕ್ಕೆ.
ಹೇಳಿಲ್ಲ ಬೇಡ ಕಣೆ, ಒಂದು ನಾಲ್ಕೈದು ಸುಮ್ಮನೆ ಇಟ್ಕೊಂಡಲ್ಲ ಮಾಡ ಒಂದು ನೀಟ್ ದಿನಕ್ಕೆ ಇದೆಲ್ಲ ಮೊಬೈಲಲ್ಲಿ ತೆಗೆದಿದ್ದು ಅದು
ಆಮೇಲೆ ತುಂಬ ಒಂಥರ ನಿಷ್ಠೆ, ನಾವು ಹೆಂಗೆ ಹೇಳಿ ಹೇಳ್ಕೊಡ್ತೀವಿ ಹಂಗೆ ಮಾಡುತ್ತೆ. ಮನೆ ಕಾದು ಸ್ವಲ್ಪ ನಮಗೊಂಥರ ನಾವೆಲ್ಲರೂ ಹಿಂಗೆ ಹೇಳ್ಕೊಂಡು ಹೊಗಳ್ತೀವಲ್ಲ ಇದನ್ನು, ಬಂದವ್ರಿಗೆ ಎದುರಿಗೆಲ್ಲ ಹೇಳ್ತಿರ್ತೀವಿ, ಇದು ಒಳ್ಳೆ ನಾಯಿ ಪಾಪ ಕೋತಿ ಓಡಿಸುತ್ತೆ, ಯಾರು ಇವರೆಲ್ಲ ಏನು ನಾಲಾಯಕ್ ಇವರು ಅಂತ ಬೈತಿರ್ತೀವಿ.
ಅದು ಸ್ಕೇಲಿಗೆ
ಅದಕ್ಕೆ ಅವಳಿಗೆ ಚೆನ್ನಾಗಿ ಗೊತ್ತು, ಅರ್ಥ ಆಗುತ್ತಲ್ಲ ಇದನ್ನು ಹೊಗಳ್ತಾರೆ ಅಂತ.
ಒಂದು ಆನಂದನ ನಾನು ಕಂಡಿದ್ದೀನಿ. ಈತ ಒಂದು ಕಬೀರನನ್ನ ಹಳ್ಳಿ ಹಳ್ಳಿಗಳಿಗೆ ಮನೆ ಮನೆಗಳಿಗೆ ತಲುಪಿತ್ತು.
ಇವಳು ಇವಳ ಮೇಲೆ ರಿವೆಂಜ್ ತೊಗೊಳ್ಳೋದು, ಬಂದು ಬಂದು ಕಚ್ಬಿಡೋದು ಇದು ಪಾಪ. ಕಚ್ಚಿ ಹೆಂಗೆ ಒಳಗೆ ಕೆಳಗೆ ಹಾಕ್ಬಿಟ್ಟು ಕಚ್ತಾರೆ ಗೊತ್ತಾ, ಹೊಟ್ಟೆ ಕಿಚ್ಚು.
ಯಾವ ಹಣ್ಣು ಕಡಿಮೆಗೆ ಅಂದರೆ ನಮ್ಮ ಜೋಬಿಗೆ ಎಟುಕುವ ಥರ ಇದ್ದರೆ ಅದನ್ನ ತಂದು ಒಂದು ಕಿತ್ತಳೆ ಹಣ್ಣು ಸೀಸನಲ್ಲಿ ಒಂದು ಅಥವಾ ಎರಡು ಸಲ ಹೋಲ್ಸೇಲ್ ಕಿತ್ತಳೆ ಹಣ್ಣು, ಮಾವಿನ ಹಣ್ಣು ಸೀಸನಲ್ಲಿ ಈ ವರ್ಷ ಈಗ ಮೂರು ಸಲ ಆಯಿತು. ನಿನ್ನೆನೂ ಆಯಿತು. ನಿನ್ನೆ ತೋತಾಪುರಿ ಕಡಿಮೆಯಲ್ಲಿ ಯಾರೋ ಮಾರ್ತಾಯಿದ್ದ, ಕೊಡ್ತೀಯಪ್ಪ ಅವ್ರಿಗೆ ಹೇಳೋದು, ನಮಗಲ್ಲ ಕೋತಿಗಳಿಗೆ ಕೊಡೋದು, ನಾವು ತೊಗೊಂಡೋಗಿ ಸ್ವಲ್ಪ ರೇಟ್ ಕಡಿಮೆ ಹಾಕಿ ಕೊಡುವ, ಆದರೆ ಕೊಳತಿದ್ದು ಕೊಡಬೇಡ. ಅದೊಂದು ಇದೆ. ಕೋತಿಗೆ ಅಂದ ತಕ್ಷಣ ಆಯ್ತು ಸಾರ್ ಕೊಡ್ತೀವಿ, ಅದೊಂದು ಅದರಲ್ಲಿ ಯಾವುದು ಕೊಡ್ತೀವಿ ಅಂದರೆ ಹುಳುಕು ಪಳುಕು ಎಲ್ಲನೂ ಅದು ಆಗೋದಿಲ್ಲ, ನಾವು ತಿನ್ನೋ ಥರದೇ ಕೊಡಬೇಕು ಅಂತ ನಮ್ದು ಅದು.
ಹ್ಞೂ ಹ್ಞೂ ಹ್ಞೂ
ಆಗಿದ್ದಾರೆ ಅಂದರೆ ಈ ಪ್ರಾಣಿಗಳು ಅದ್ರ ಬಗ್ಗೆ ನೋಡಿ ನನಗೆ ಆಶ್ಚರ್ಯ ಆಗೋದು. ಅಕ್ಕಪಕ್ಕ ಎಲ್ಲ ಹೊಲ ಇದೆ, ಯಾರೂ ಕಂಪ್ಲೇಂಟ್ ಇಲ್ಲಿಯವರೆಗೆ ಒಂದು ಸಿಂಗಲ್ ಕಂಪ್ಲೇಂಟ್ ಮಾಡಿಲ್ಲ ಕೋತಿಗಳಿಂದ ನಮಗೆ ತೊಂದರೆ ಆಗುತ್ತೆ ಅಂತ.
ಹ್ಞೂ
ಅದಕ್ಕೆ ಹಳ್ಳಿಯವರು ಬಹಳ ಗ್ರೇಟ್ ಆಗ್ತಾರೆ. ಈಗ ಅಲಸಂಡೆ ಹಾಕಿದ್ರೆ ಒಂದು ಸಣ್ಣ ಭಾಗವನ್ನು ಅವು ಕೋತಿಗಳಿಗೋಸ್ಕರನೇ ಅವ್ರು ತಿನ್ನಲಿ ಬಿಡಿ, ಎಷ್ಟು ತಿಂದಾವು.
ಹ್ಞೂ ಹ್ಞೂ
ಆಮೇಲೆ ಸಂಗ್ರಹಿಸೋದಿಲ್ಲ ಅಲ್ಲ, ಅದು ಎಲ್ರಿಗೂ ಗೊತ್ತಿದ್ದೆ, ಸಂಗ್ರಹಣೆ ಇಲ್ಲ, ತಿನ್ನೋದು ಮಾತ್ರ.
ಹ್ಞೂ ಹ್ಞೂ
ಅಷ್ಟು ಎಷ್ಟು ಬೇಕೋ ಅಷ್ಟೇ. ಇನ್ನು ಹಾಕಿದ್ರೆ ಅವು ಏನೋ ಅದನ್ನ ಹಾಳು ಮಾಡ್ತಾವೆ ಅಷ್ಟೇ ಬಿಟ್ಟರೆ ಮತ್ತೆ ಬೇಕಾದರೆ ಅಷ್ಟೇ ತಿನ್ನೋದು. ಹಾಗಾಗಿ ಯಥೇಚ್ಛವಾಗಿ ಅದು ಬರ್ತಾ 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 ಈಗ ಅವುಗಳ ಜೊತೆ ನಮ್ಗೆ ಅಭ್ಯಾಸ ಆಯ್ತು. ಸಣ್ಣ ಸಣ್ಣ ಅದಕ್ಕೆ ಉಪಕಥೆಗಳು ಅಥವಾ ಅವುಗಳ ಕಥೆಗಳೆಲ್ಲ ಬೇಕಾದಷ್ಟಿದೆ. ಆದರೆ ನಮ್ಮ ಹತ್ರ ಇಷ್ಟು ಮರಗಳು ಕಾಡು ಥರ ಬೆಳೆದಿದೆಯಲ್ಲ, ಯಾವ ಮರನೂ ಅವುಗಳಿಂದ ಸತ್ತೋಗಿಲ್ಲ. ಹತ್ತಿ ಮಾಡಿ ಅದನ್ನ ಉದುರಿಸ್ತವೆ, ಎಲೆ ಹಾಳು ಮಾಡ್ತವೆ, ಬಟ್ ಚಿಗುರುತ್ತೆ ಪುನಃ. ಆಮೇಲೆ ಒಂದಂದರೆ ಅವ್ರುಗಳ ಆದ ಜಗಳದಲ್ಲಿ ದೊಡ್ಡ ದೊಡ್ಡ ಗಾಯ ಆಗಿರ್ತವೆ, ಎರಡು ಮೂರು ನಾಲ್ಕು ದಿನದಲ್ಲಿ ಅದನ್ನ ನೋಡಿದ್ರೆ ನೀವು ಸ್ಟಿಚ್ಚಿಂಗ್ ಹಾಕುವಂಥ ಸಂದರ್ಭ. ಆದರೆ ಕೋತಿಗಳಿಗೇನು ಕೈಗೆ ಸಿಗೋದಿಲ್ಲ, ತನ್ನಿಂದ ತಾನೇ ವಾಸಿ. ಮ್ಯಾಕ್ಸಿಮಮ್ ತೊಂಬತ್ತೊಂಬತ್ತು ಭಾಗ ಒಂದು ವಾರದಲ್ಲಿ ವಾಸಿಯಾಗುತ್ತೆ. ಅದು ಏನು ತಿಂತವೆ ಅಥವಾ ಯಾವ ಗಿಡಮೂಲಿಕೆ ಅದು ಅನ್ನೋದು, ಯಾವ ಸೊಪ್ಪು ತಿಂತವೆ ಅನ್ನೋದು ಇಲ್ಲಿವರೆಗೆ ನಮ್ಗೆ ಗೊತ್ತಿಲ್ಲ.
ಯಾವ ಸೊಪ್ಪು ತಿಂತವೆ ಅಂತ ಕೂಡ ಗೊತ್ತಿಲ್ಲ. ಹ್ಞೂ.
ಅವ್ನ ಕಣ್ಣಿಲ್ಲ, ಅವ್ನ ಕೈಯಿಲ್ಲ ಕಣ್ರಿ ಪಾಪ ಇವನಿಗೆ. ತಗೊಳ್ಳೋ ರಾಜ, ತಗೋ ಪುಟ್ಟ, ಅಯ್ಯೋ ಬಂಗಾರ ತಗೊಮ್ಮ, ನಿಂಗೂ ಕೊಡ್ತೀನಿ. ಅಲ್ಲಮ್ಮ, ನಿಂಗೆ ಯಾರಮ್ಮ ಆಕ್ಸಿಡೆಂಟ್ ಮಾಡಿದ್ರು? ಯಾರಪ್ಪ ನಿಂಗು ಸ್ಕೂಟ್ರ್ ಹೊಡೆದು ಬಿಟ್ರಪ್ಪ, ಸ್ಕೂಟ್ರ್ ಹೊಡೆದ್ಬಿಟ್ರಪ್ಪ ನಿಂಗೆ? ಯಾರಮ್ಮ, ಯಾರು ಬಂಗಾರ, ಯಾರು ಚಿನ್ನ? ನನಗೆ ಹೆದರೋದಲ್ಲ ಇದು, ಅಲ್ಲಿ ಅವ್ರುಗಳು ಬೇರೆಯವ್ರು ಇದಾರಲ್ಲ ದೊಡ್ಡವರು, ಅವ್ರಿಗೋಸ್ಕರ ಹೆದರ್ಕೊಂಡು ಸಾಯ್ತವೆ ಪಾಪ ಇಸ್ಕೊಳಕ್ಕೆ.
ಹಾಂ ಹಾಂ ಅವ್ರಿಗೆ
ತಗೊಳ್ಳೋ ತಿನ್ನು.
ಹಾಂ ಹಾಂ
ಏನು ಗೊತ್ತಾ, ಇವಾಗ ಆಗ ಮೇಟಿಂಗ್ ಸೀಸನ್ ಅಂತ ಹೇಳ್ತೀನಿ, ಯಾತಕ್ಕೆ ಜಗಳ ಆಗುತ್ತೆ ಅನ್ನೋದು ಹೇಳ್ತೀನಿ. ಆಗಸ್ಟಿಂದ ಜುಲೈ ಎಂಡ್ ಆಗಸ್ಟಿಂದ ಶುರುವಾಗುತ್ತೆ ಮತ್ತು ಮೇಟಿಂಗ್ ಸೀಸನು.
ಹ್ಞೂ
ಅವಾಗ ಏನಾಗುತ್ತೆ, ಒಂದು ಏಜಿಗೆ ಬಂದಿರ್ತಾರಲ್ಲ, ಒಂದು ನಾಲ್ಕು ಐದು ವರ್ಷ ಆದ ಕೋತಿಗಳಿರ್ತಾವಲ್ವಾ, ದೊಡ್ಡವ್ರು ಸುಮಾರು ಹನ್ನೆರಡು ವರ್ಷದವರು ಇದ್ದಾರೆ, ಹದಿನಾಲ್ಕು ವರ್ಷದವರು ಇದ್ದಾರೆ ಕೋತಿಗಳೆಲ್ಲ.
ಹ್ಞೂ ಹ್ಞೂ
ಕೆಲವು ಲೀಡರ್ಸ್ ಇರ್ತಾರೆ. ಅವರೇನು ಅಂತಂದರೆ ಈ ಇವುಗಳನ್ನ ಏನು ಅಂತಂದರೆ ಅಲ್ಲಿ ಕ್ಲ್ಯಾಶ್ ಆಗುತ್ತೆ ಜಗಳ. ಅಪ್ ಟು ಡಿಸೆಂಬರ್ ಜಗಳ ಆಗಿ ಆಗಿ ಕೊನೆಗೆ ಈಗ ಮೊನ್ನೆ ಮೊನ್ನೆ ತನಕನೂ ಸ್ಪ್ಲಿಟ್ ಆಗಿ ಹೋದರು, ಹೊಟ್ಟೋಗ್ತಾರೆ.
ಹ್ಞೂ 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 ಹ್ಞೂ
ಪ್ರತಿ ವರ್ಷ ಒಂದು ಎರಡು ವರ್ಷಕ್ಕೊಂದ್ಸಲಿ ಒಂದು ಏಳೆಂಟು ಹತ್ತು ಜನ ಹನ್ನೆರಡು ಜನ ಹೊಟ್ಟೋಗ್ತಾರೆ.
ಹ್ಞೂ ಹ್ಞೂ
ಅದರಲ್ಲೂ ಗಂಡುಗಳೇ ತುಂಬ ಜೋರು ಜೋರು ಗಲಾಟೆ ಆಗುತ್ತಲ್ಲ, ಅವರು ಜೋರಾಗೇ ಇರ್ತಾರೆ, ಅದು ಅದೇನೋ ಅವ್ರಗಳ ಅಂಡರ್ಸ್ಟ್ಯಾಂಡಿಂಗು ಹೊಟ್ಟೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸುಮಾರು ಒಂದು ಏಳೆಂಟು ಜನ ಹೊಟ್ಟೋದ್ರು ಇವತ್ತು.
ಹ್ಞೂ
ಎಲ್ಲ ಅವ್ರು ಹೋಗೋರು ಯಾರು ಅಂದರೆ ತುಂಬ ನಮಗೆ ಹತ್ತಿರ ಆಗಿರ್ತಾರಲ್ಲ, ಇಲ್ಲಿ ಕಿಟಕಿಲಿ ಬಂದು ಇಸ್ಕೋತಾರೆ, ಆಮೇಲೆ ನನ್ನ ಮಾತಾಡ್ಸಿದ್ರೆ ಮುಟ್ಟಿಸ್ಕೊಳ್ಳೋದು ಎಲ್ಲ ಮಾಡ್ತಾರೆ, ನಾವು ಕೂತಿದ್ರೆ ಪೇಪರ್ ಓದ್ತಿದ್ರೆ ಬೆನ್ನ ಹತ್ರ ಕೂತ್ಕೊಳ್ಳೋದು ಎಲ್ಲ ಮಾಡ್ತಾರಲ್ಲ, ಅವ್ರುಗಳು ಮಾತ್ರ ಹೋಗೋದು.
ಹ್ಞೂ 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 ಹ್ಞೂ
ನಮಗೆ ಹತ್ತಿರ ಆದವ್ರನ್ನ ಓಡಿಸ್ಬಿಡ್ತಾರೆ ನೋಡಿ.
ಓ ಹಾಂ
ಈಗ ಯಾರು ಹತ್ರ ಹತ್ರಕ್ಕೆ ಎಲ್ಲೋ ಒಂದಿಬ್ಬರು ಪಾಪ ಹೆದ್ರಿ ಹೆದ್ರಿ ನಿಂತಿದ್ರು ಆ ಕಡೆ ತಿನ್ಬೇಕಾ, ನನಗೆ ಹತ್ತಿರ ಇದ್ರು ಬಂದು ಬಂದು ಕೈಲಿ ಇಸ್ಕೋತಿದ್ರಲ್ಲ ಹಾಗೆ.
ಹ್ಞೂ ಹ್ಞೂ ಹ್ಞೂ
ಸ್ವಾರ್ಥ ಇಲ್ಲ, ಎಷ್ಟೇ ಮನುಷ್ಯರ ಥರನೇ ಬಿಹೇವ್ ಮಾಡಿದ್ರೆ ಸ್ವಾರ್ಥ ಅಂತೂ ಇಲ್ಲ ಮಕ್ಕಳಲ್ಲಿ, ಕೋತಿಗಳಲ್ಲಿ ಖಂಡಿತ ಇಲ್ಲ ಸ್ವಾರ್ಥ.
ಹಾಂ ಹಾಂ ಹಾಂ
ಎಷ್ಟು ಕಿತ್ತಾಡಿದ್ವಲ್ವ ಇಷ್ಟು ಮನುಷ್ಯರೇ, ಮನುಷ್ಯರು ಹಾಗೆ ಕಿತ್ತಾ ಈಗಿನ ಕೆಟ್ಟದಾಗ ಕಿತ್ತಾಡ್ತಾರೆ, ಸ್ವಾರ್ಥಕ್ಕೆ ಕಿತ್ತಾಡ್ತಾರೆ.
ಹಾಂ ಹ್ಞೂ
ಇಲ್ಲಿ ಏನೋ ಒಂದು ಆ ಆ ಮೊಮೆಂಟಲ್ಲಿ ಆಡುತ್ತೆ ಹೊರತು ಮನುಷ್ಯರ ಥರನೇ ನಾಲ್ಕು ಕಾಲಿದೆ ಎಲ್ಲ ಇದೆ ಅಲ್ವಾ, ಹಾಗೆ ಓಡಾಡ್ತಾವಲ್ಲ, ಎದ್ದು ನಿಂತ್ಕೊಳ್ಳುತ್ತವೆ, ಇವು ನಡ್ಕೊಂಡು ಹೋಗುತ್ತವೆ, ಎಲ್ಲ ಮಾಡ್ತವೆ.
ಹ್ಞೂ ಹ್ಞೂ.
ಬೀದಿ ನಾಯಿಗಳು ಮರಿ ತಂತಂದು ಬಿಡ್ತಾರಲ್ಲ, ಅದನ್ನೆಲ್ಲ ಈ ಬಾ ಪುಟ್ಟಮ್ಮ ಅಲ್ಲಿ ತೋಟಗಳಿಗೆಲ್ಲ ಕೊಟ್ಟಿರ್ತೀನಿ ಎಲ್ಲ ವಾಚ್ಮನ್ಗಳಿಗೆ, ಅವ್ರಿಗೆಲ್ಲ ಊಟ ವಾಚ್ಮನ್ನೇ ತೊಗೊಂಡು ಹೋಗ್ತಾರೆ.
ಹ್ಞೂ ಹಾಂ ಓಕೆ.
ಇನ್ನೊಂದು ತೋಟದಲ್ಲಿ ವಾಚ್ಮನ್ ಇಲ್ಲ, ಮೂರು ನಾಯಿಗಳು ತುಂಬ ಚೆನ್ನಾಗಿ ಕಲಾಮಂದಿರದಿಂದ ಒಂದು ನಾಯಿ ತಂದು ಬಿಟ್ಟಿದ್ದೀವಿ ಅಲ್ಲಿ, ಅಲ್ಲಿ ಓಡಿಸ್ತಾ ಇದ್ರು ಪಾಪ.
ಹಾಂ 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 ಓಕೆ ಓಕೆ ಓಕೆ.
ದೊಡ್ಡವನೊಬ್ಬ ಇದ್ದ ನೋಡಿ, ರಂಗ ರಂಗ ಅಂತಿದ್ರು, ಜೋರಾಗಿದ್ದಾನ ಅವನು, ಅವನನ್ನು ತಂದಿಲ್ಲೇ ಬಿಟ್ವಿ ಕೊನೆಗೆ. ಅಲ್ಲೆಲ್ಲ ಹೊಡೆದು ಹೊಡೆದು ಸಾಯಿಸೇ ಬಿಡ್ತಾರೆ. ಬೆಳಗ್ಗೆ ಇವಳು, ಸಾಯಂಕಾಲ ಇವಳು ಹಾಕೊಂಡು ಬರ್ತಾರೆ.
ಹಾಂ ಓ ಹಂಗೆ
ಮತ್ತೆ ಫುಲ್ ವಿಲೇವಾರಿ ಇವಳು ಬಾಳೆಹಣ್ಣು ಪೂರ್ತಿ, ಇವಳು ಮಿಕ್ಕಿ ಪೂರ್ತಿ ನಾಯಿಗಳದ್ದು ಎಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ನಾಯಿಗಳದ್ದು ಇವಳು ನೋಡ್ಕೋತಾಳೆ.
ಹಾಂ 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 ಹ್ಞೂ ಹ್ಞೂ.
ಕೊನೆಗೇನು ನಾವು ಇರುವಷ್ಟು ದಿನ ಸಂತೋಷವಾಗಿ ಖುಷಿಯಾಗಿ ಇರುವ ಒಂದು ವಾತಾವರಣವನ್ನು ನಾವು ನಿರ್ಮಿಸಲಿಲ್ಲ, ಅವುಗಳು ನಮಗೆ.